ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಶಾಖೆಯಿಂದ ತುಮಕೂರಿನಲ್ಲಿಂದು ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಸಮಾರಂಭಕ್ಕೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಚಾಲನೆ ನೀಡಿದರು. ಈ ವೇಳೆ ಗೃಹ ಸಚಿವ ಡಾ ಜಿ.ಪರಮೇಶ್ವರ್, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮತ್ತಿತರರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಹಿರಿಯ ಹಾಗೂ ಕಾರ್ಯನಿರತ ಪತ್ರಕರ್ತರನ್ನು ಸನ್ಮಾನಿಸಲಾಯಿತು.
ಕನಸು ರಾಕ್ ಕ್ಲೈಂಬ್ ಕೇಳ್ಕೊಳ್ತೇವೆ. ವಿದ್ಯಾರಂಜಕದ
ಬಳಿಕ ವಿ.ಸೋಮಣ್ಣ, ಪ್ರತಿಯೊಂದು ಸಮಸ್ಯೆಯನ್ನು ಆಡಳಿತ ನಡೆಸುವವರಿಗೆ ಹಾಗೂ ಜನರಿಗೆ ತಿಳಿಸುವ ಮಹತ್ತರ ಜವಾಬ್ದಾರಿ ಮಾಧ್ಯಮದ ಮೇಲಿದ್ದು, ಅಭಿವೃದ್ಧಿ ಕಡೆ ಹೆಚ್ಚು ಒತ್ತು ನೀಡಬೇಕಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಹಾಗೂ ರಾಷ್ಟ್ರದ ಆಗುಹೋಗುಗಳತ್ತ ಒತ್ತು ನೀಡಬೇಕಿದೆ ಎಂದರು.
ರಾಷ್ಟ್ರದ ಆಗುಹೋಗುಗಳನ್ನ, ಪ್ರಚಲಿತ ಸಮಸ್ಯೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಅನೇಕ ವಿಚಾರಗಳನ್ನ ಬಲ್ಲವರಾಗಿದ್ದೀರಿ.
ಡಾ ಜಿ.ಪರಮೇಶ್ವರ್, ಮಾಧ್ಯಮಗಳು ಇಂದು ರಾಜಕೀಯ ಪಕ್ಷಗಳ ವಕ್ತಾರಿಕೆ, ರಾಜಕೀಯ ವಿಶ್ಲೇಷಣೆಗೆ ಹೆಚ್ಚು ಒತ್ತು ನೀಡುತ್ತಿವೆ. ಓಲೈಕೆ, ವಿಶ್ಲೇಷಣೆ ಬಿಟ್ಟು ಸತ್ಯಪರ ಹಾಗೂ ಸಮಾಜದ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕಿದೆ ಎಂದರು.
ಬಹಳಷ್ಟು ಪತ್ರಿಕೆಗಳಾಗಿರ್ಬೋದು, ಚಾನೆಲ್ಗಳಾಗಿರ್ಬೋದು, ಅವೆಲ್ಲ ರಾಜಕೀಯ ಪಕ್ಷಗಳ ಮೌತ್ ಪೀಸ್ಗಳಾಗ್ತಾ ಇದ್ದಾವೆ.
ಕೆವಿ ಪ್ರಭಾಕರ್, ಕಾಲಕ್ಕೆ ತಕ್ಕಂತೆ ಅಗತ್ಯ ಹಾಗೂ ಸಾಂದರ್ಭಿಕ ವಿಷಯಾಧಾರಿತ ಅಂಶಗಳನ್ನು ಪರಿಗಣಿಸಿ ಸಮಾಜಕ್ಕೆ ಅರಿವು ಮೂಡಿಸುವ ಕೆಲಸವನ್ನು ಮಾಧ್ಯಮಗಳು ಮಾಡುವ ಮೂಲಕ ಸಮಾಜದ ವಿಶ್ವಾಸ ಎಂದರು.
ಕೂಡ ನೋಡಕ್ ಸಾಧ್ಯನೇ ಇಲ್ಲ. ಇವತ್ತು ಪತ್ರಿಕೋದ್ಯಮ ಅಂತಂದ್ರೆ ಅಲ್ಲಿರುವಂತದ್ದು ಮೂರೇ: ಒಂದು ರಾಜಕಾರಣ, ಇನ್ನೊಂದು ಅಪರಾಧ, ಮತ್ತೆ ಇನ್ನೊಂದು ಸಿನಿಮಾ. ಈ ಮೂರಕ್ಕೆ ಹೆಚ್ಚು ಆದ್ಯತೆ ಕೊಡುವಂತಹ ಸನ್ನಿವೇಶಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ.